ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿಯ ಹಿನ್ನೆಲೆ ಕರ್ನಾಟಕದ ಶಬರಿಮಲೆ ಎಂದೇ ಖ್ಯಾತಿ ಪಡೆದಿರುವ ಹುಬ್ಬಳ್ಳಿಯ ಶಿರೂರು ಪಾರ್ಕ್ನಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ ಇಂದು ವಿಶೇಷ ಪೂಜೆ ಅಭಿಷೇಕಗಳನ್ನು ನೆರವೇರಿಸಲಾಯಿತು. ಇಂದು ಬೆಳಿಗ್ಗೆಯಿಂದಲೇ ನೂರಾರು ಭಕ್ತರು ದೇಗುಲಕ್ಕೆ ಆಗಮಿಸಿ ಶಬರಿಮಲೈ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು. ಇನ್ನು ಸಂಕ್ರಾಂತಿಯ ಹಿನ್ನೆಲೆ ಬೆಳಗ್ಗೆಯಿಂದಲೇ ಮಹಾಮಂಗಳಾರತಿ, ಅಭಿಷೇಕ, ವಿಶೇಷ ಪೂಜೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಸಂಜೆಯೂ ಕೂಡ ವಿಶೇಷ ಪೂಜೆಯ ಜೊತೆಗೆ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಲಿರುವ ಅಯ್ಯಪ್ಪ ಮಾಲಾಧಾರಿಗಳಿಂದ ವಿಶೇಷ ಧಾರ್ಮಿಕ ಕೈಂಕರ್ಯಗಳು ನೆರವೇರಲಿವೆ. ಇದರ ಜೊತೆಗೆ ಇಂದು ಸಂಜೆ ನೂರಾರು ಸಂಖ್ಯೆಯಲ್ಲಿ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಲಿದ್ದು, ಶಬರಿಮಲೆಯ ಜ್ಯೋತಿರ್ದರ್ಶನವನ್ನು ನೇರ ಪ್ರಸಾರದಲ್ಲಿ ವೀಕ್ಷಿಸಲು ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದು ದೇವಸ್ಥಾನದ ಧರ್ಮದರ್ಶಿಗಳಾದ ಆನಂದ ಗುರುಸ್ವಾಮಿಗಳು ತಿಳಿಸಿದರು.
ಇವತ್ತು ಮಕರ ಸಂಕ್ರಮಣ ಪೂಜೆ ಬೆಳಿಗ್ಗೆ 5ರಿಂದ ಮೇಲೆ ತುಪ್ಪಾಭಿಷೇಕ, ಭಸ್ಮಾಭಿಷೇಕ, ಗಂಧಾಭಿಷೇಕ, ಜೇನಾಭಿಷೇಕ, ಹಾಲಾಭಿಷೇಕ, ನಾನಾ ಥರದ ಅಭಿಷೇಕಗಳು ನಡೆಯಿತು. ಜೊತೆಯಲ್ಲಿ ಪುಷ್ಪಾಂಜಲಿ ಕೂಡ ನಡೆಯಿತು. ಪುಷ್ಪಾಂಜಲಿ ಮಾಡಿಕೊಂಡು ಅಯ್ಯಪ್ಪ ಸ್ವಾಮಿಗೆ ಎಲ್ಲ ಭಕ್ತರು ಸೇರಿಕೊಂಡು ಇದು ಅಷ್ಟೋತ್ತರ ಮಾಡಿ ಪಂಚರತ್ನ ಪೂಜೆ ಮಾಡಿ ಈಗ ಕೆಳಗೆ ಬಂದು ಈಗ ನಮ್ಮ ಅಯ್ಯಪ್ಪ ಸ್ವಾಮಿ ಸಾಯಂಕಾಲದ್ದು ಪೂಜೆಗೆ ತಯಾರು ಆಗ್ತಾ ಇದೆ ಈಗ. ಯಾಕಂದರೆ ಪಡಿ ಪೂಜೆ, ಇದಕ್ಕೆ ಎಲ್ಲರೂ ಬರಬೇಕು ಅಂತೇಳಿ ನಮ್ಮ ಒಂದು ಇದರಲ್ಲಿ ಇದು ಮಾಡ್ತಿದ್ದೇವೆ. ಇಲ್ಲಿ ನಾನಾ ಥರದ ಕಾರ್ಯಕ್ರಮ ಆಯಿತು. ಶಿವನಿಗೆ ರುದ್ರಾಭಿಷೇಕ, ವಿಷ್ಣುಗೆ ಲಕ್ಷಾರ್ಚನೆ, ಸುಬ್ರಹ್ಮಣ್ಯನಿಗೆ ಸುಬ್ರಹ್ಮಣ್ಯ ಆರಾಧನೆ, ಆಶ್ಲೇಷ ಬಲಿ, ಶನಿ ಶಾಂತಿ ಶನೀಶ್ವರನಿಗೆ, ಹಾಗೂ ಇದು ಎಲ್ಲ ಪೂಜೆಗಳನ್ನು, ಎಲ್ಲ ಥರದ ಪೂಜೆಗಳು ಮಾಡಿದ್ದೇವೆ. ಇಲ್ಲೊಂದು ಶಕ್ತಿ ಬಂದೆ, ಭಾಳ ಮಂದಿ ನಮ್ಮ ಮೊದಲು ನಮ್ಮ ಇಲ್ಲಿಂದ ಮಾತ್ರ ಈ ಕರ್ನಾಟಕ, ಆಂಧ್ರ, ತಮಿಳ್ನಾಡಿಲ್ಲ, ಕರ್ನಾಟಕ ಮತ್ತು ಕೇರಳದಿಂದ, ಮಹಾರಾಷ್ಟ್ರದಿಂದ ಎಲ್ಲ ಬಂದು ಅಭಿಷೇಕ ಮಾಡಿಕೊಂಡು ಹೋಗ್ತಾರೆ. ಇವತ್ತು ಪ್ರಸಾದ್ ಮತ್ತು ಪ್ರದೀಪ್, ಪ್ರಸಾದ್, ಪ್ರಸನ್ನ, ಪ್ರದೀಪ್ ಇವರಿಂದ ಅಯ್ಯಪ್ಪ ಸ್ವಾಮಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಕರ ಸಂಕ್ರಮಣದ ವಿಶೇಷ ಪೂಜೆ. ಯಾಕಂದರೆ ಅಯ್ಯಪ್ಪ ಸ್ವಾಮಿ ನಮಗೆ ದರ್ಶನ ನೀಡ್ತಾರೆ, ಯಾವುದು ಜ್ಯೋತಿ ರೂಪದಲ್ಲಿ. ಅದನ್ನು ನೋಡಲಿಕ್ಕೆ ಭಾಳ ಮಂದಿ ಬರ್ತಾರೆ ಇಲ್ಲಿ. ಅದಕ್ಕೆ ಬೇಕಾಗಿ ಇವತ್ತಿನ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೇವೆ ಇಲ್ಲಿ.
ಇನ್ನು ಸಂಕ್ರಾಂತಿ ಹಿನ್ನೆಲೆ ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರು ಕರ್ನಾಟಕದ ಎರಡನೇ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನವೆಂಬ ಖ್ಯಾತಿಗೆ ಪಾತ್ರರಾಗಿರುವ ಈ ದೇವಸ್ಥಾನಕ್ಕೆ ಆಗಮಿಸಿ ದರ್ಶನ ಪಡೆದು ಪುನೀತರಾಗಿದ್ದೇವೆ. ದೇವಸ್ಥಾನದ ಆಡಳಿತ ಮಂಡಳಿಯು ಕೂಡ ಇಂದು ವಿಶೇಷ ರೂಪದಲ್ಲಿ ವ್ಯವಸ್ಥೆ ಮಾಡಿದ್ದು ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಿದೆ ಎಂದು ತಿಳಿಸಿದರು.
ಇವತ್ತು ಸಂಕ್ರಾಂತಿ ಹಬ್ಬ, ಅದಕ್ಕೆ ನಾನು ನಮ್ಮ ಮನೆ ಕಡೆ ಇರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬರುವ ವರ್ಷ ನಿಮ್ಮೆಲ್ಲರ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಎಂದು ಹಾರೈಸಿ. ಇದು ನಮ್ಮ ಮನೆ ಕಡೆ ಇರೋದು ಇದು ಅಯ್ಯಪ್ಪ ಸ್ವಾಮಿ. ಇದು ಶಬರಿಮಲೆ ಕೋವಿಡ್ ಅದು ಇದ್ದಾಗ ಶಬರಿಮಲೆ ಬಂದಮೇಲೆ ಇಲ್ಲೇ ಬರ್ತಿದ್ದಾರೆ ಮಂದಿ, ಎಲ್ಲರೂ ಇಲ್ಲೇ ಬರ್ತಾರೆ. ಒಂದು ತುಂಬ ಹಾಂ, ಶಕ್ತಿಶಾಲಿ ದೇವಸ್ಥಾನ ಇದು. ಎಲ್ಲ ಇದೆ. ಸುಬ್ರಹ್ಮಣ್ಯಂ ಸ್ವಾಮಿದಿದೆ, ಅಯ್ಯಪ್ಪ ಸ್ವಾಮಿ ಗುಡಿ ಇದೆ, ಗಣಪತಿ ದೇವ್ರ ಗುಡಿ ಇದೆ, ಎಲ್ಲ ಇದೆ ಇಲ್ಲಿ.
ಇನ್ನು ಪ್ರತಿ ವರ್ಷದಂತೆ ಈ ಬಾರಿಯೂ ಮಕರ ಜ್ಯೋತಿ ದರ್ಶನಕ್ಕೆ ದೇವಸ್ಥಾನದಲ್ಲಿ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದು, ಈಗಾಗಲೇ ಭಕ್ತರ ದಂಡು ಹರಿದು ಬರುತ್ತಿದೆ. ಕ್ಯಾಮರಾ ಪರ್ಸನ್ ಸಮೀರ್ ಜೊತೆ ನವೀನ್ ಸುಗಂಧಿ, 9 live news, Hubballi.